ಹಾಗೆ welcome back to the channel. So ಒಂಬತ್ತನೇ ಕಂಟೆಸ್ಟೆಂಟ್ ಆಗಿ ರಶಿಕಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆ ಒಳಗೆ ಕಾಲಿಡ್ತಿರೋದು ಜಂಟಿಯಾಗಿ, ಅದು ನಮ್ಮ ಮಂಜುಳಾ ಭೂಷಣಿ ಅವರ ಒಂದು ಜೊತೆಗೆ. ಸೊ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಆಗ್ತಿದ್ದಾರೆ. ಆ್ಯಂಡ್ ಇವ್ರು ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಬಬ್ಲಿಯಾಗಿ ಆ್ಯಂಡ್ ಸ್ವಲ್ಪ ಬ್ಯೂಟಿಫುಲ್ ಆಗಿ ಚೆನ್ನಾಗೇ ಇದ್ದಾರೆ. ಆ್ಯಂಡ್ ಸಿಕ್ಕಾಪಟ್ಟೆ ಅಂದರೆ ಆಸೆ ಇದೆ ಅವ್ರಿಗೆ, ಅಂದರೆ ಸಿನಿಮಾದಲ್ಲಿ ಹೋಗಬೇಕು, ನಾನು ಆ್ಯಕ್ಟ್ರೆಸ್ ಆಗಬೇಕು, ಸೊ ಸಿನಿಮಾದಲ್ಲಿ ದೊಡ್ಡ ಹೆಸರು ಮಾಡಬೇಕು, ಸೊ ಒಳ್ಳೆ ನಟಿ ಆಗಬೇಕು ಅನ್ನುವಂಥದ್ದು ಸಿಕ್ಕಾಪಟ್ಟೆ ಆಸೆ ಇದೆ ಅಂತ ಅನಿಸುತ್ತೆ. ಬಟ್ ಬಿಗ್ ಬಾಸ್ಗೆ ಇನ್ನೂ ರೆಡಿ ಇದ್ದಾರಾ ಅನ್ನೋದು ನನ್ನ ಪ್ರಶ್ನೆ. Because big boss ಮನೆ ಒಳಗಡೆ ಎಂತೆಂಥ ಮೆಂಟಾಲಿಟಿಗಳು ಬಂದಿರ್ತವೆ, ಟಾಸ್ಕ್ ಬರುತ್ತೆ, ಕಷ್ಟ ಬರುತ್ತೆ, ಸುಖ ಬರುತ್ತೆ, ಹಿಂದೆ ಮಾತಾಡ್ತಾರೆ, ಮುಂದೆ ಮಾತಾಡ್ತಾರೆ, ಸೈಡಲ್ಲಿ ಮಾತಾಡ್ತಾರೆ, ಎಲ್ಲ ಆ್ಯಂಗಲಿಂದನೂ ಮಾತಾಡ್ತಾರೆ. ಬಟ್ ಅದನ್ನೆಲ್ಲನೂ ತಡ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಅವ್ರು ಸರ್ವೈವ್ ಆಗ್ತಾರ ಅನ್ನೋವಂಥದ್ದು ನನಗೆ ಎಲ್ಲೋ ಡೌಟ್ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಇನ್ನೂ ಸ್ವಲ್ಪ ಇನಿಷಿಯಲ್ ಸ್ಟೇಜಲ್ಲಿ ಇದ್ದಾರೆ ಅವರು, ಈ ಒಂದು ಸೀರಿಯಲ್ ಆದರೂ ಆಗಿರ್ಬೋದು, ರಿಯಾಲಿಟಿ ಶೋ ಆದರೂ ಆಗಿರ್ಬೋದು, ಸಿನಿಮಾ ಆದರೂ ಆಗಿರ್ಬೋದು. ಬಟ್ ಸ್ವಲ್ಪ ಕಷ್ಟ ಅಂತೂ ಅನುಭವಿಸ್ತಾರೆ, ಸ್ವಲ್ಪ ಎಮೋಷ್ನಲ್ ಆಗಿ ಇದ್ದಾರೆ ಅಂತ ಅನಿಸುತ್ತೆ. ಸೊ ಈ ಥರದ ಕೆಲವು ಮಾತುಗಳು ಕೇಳ್ಕೊ ಕೇಳ್ಕೊಂಡು ಸೊ ಈ ಕಿತ್ತಾಡೋವಂಥದ್ದು, ಸೊ ಇದಕ್ಕೆಲ್ಲೂ ಅವರು ಹೊಂದ್ಕೊಳ್ಳಲ್ಲ ಅಂತ ನನಗನ್ಸುತ್ತೆ. ಸ್ವಲ್ಪ ಸಾಫ್ಟ್ ಒಂದು ಇದು ಇರುವಂಥ ಹುಡುಗಿ ಅಂತ ನನಗನ್ಸುತ್ತೆ. ಸೊ ಬಿಗ್ ಬಾಸ್ ಮನೆ ಒಳಗೆ ಸ್ವಲ್ಪ ಆ ಥರದ್ದವರು ಕಷ್ಟ ಆಗ್ಬೋದು. ಟಾಸ್ಕ್ ಅಂತ ಬಂದಾಗ ಮೇ ಬಿ ಮಾಡ್ಬೋದು, ಬಟ್ ಈ ಥರ ಒಂದು ಕ್ಯಾರೆಕ್ಟರು ಇಲ್ಲಿ ಮೈಂಡಿಂದ ಆಡೋವಂಥದ್ದು ಆ್ಯಂಡ್ ಮೆಂಟಾಲಿಟಿ ಸ್ಟ್ರಾಂಗ್ ಇರಬೇಕಾಗತ್ತೆ. ಓಕೆ, ಓನ್ಲಿ ಟಾಸ್ಕಲ್ಲಿ ಆಡಿದ್ರೆ ವಿನ್ ಆಗ್ತಾರೆ ಅಥವಾ ಸರ್ವೈವ್ ಆಗ್ತಾರೆ ಅನ್ನುವಂಥದ್ದು ತಪ್ಪು. ಮೆಂಟಲಿ ಸ್ಟ್ರಾಂಗ್ ಇದ್ದರೆ ಸೊ ಅದನ್ನು ಬರುವಂಥ ಟೀಕೆಗಳನ್ನು ಅಥವಾ ನಾಮಿನೇಷನ್ ಅಂತ ಬಂದಾಗ ಬೇರೆಯವ್ರಿಗೆ ನಾವು ಹರ್ಟ್ ಮಾಡಿ ಅವ್ರಿಗೆ ನಾಮಿನೇಟ್ ಮಾಡಬೇಕಾಗತ್ತೆ. ಸೊ ಅದನ್ನೆಲ್ಲ ಮಾಡಬೇಕು ಅಂತಂದಾಗ ಎಲ್ಲೋ ಸ್ವಲ್ಪ ಇವರು ಕಷ್ಟ ಅನುಭವಿಸ್ತಾರೆ ಅಂತ ನನಗನ್ಸುತ್ತೆ. ಸೊ ಬೇರೆಯವ್ರು ಏನಾದರೂ ಟೀಕೆ ಮಾಡಿದಾಗ ಅದನ್ನು ಅದನ್ನು ತೊಗೊಂಡು ಸೊ ಅದನ್ನು ಬಿಗ್ ಬಾಸ್ ಮನೆ ಒಳಗೆ ಸರ್ವೈವ್ ಆಗುವಂಥದ್ದು ಸ್ವಲ್ಪ ಎಲ್ಲೋ ಕಷ್ಟ ಅಂತ ನನಗನ್ಸುತ್ತೆ. ಸೊ ನೋಡೋಣ ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿಯಲ್ಲಿ ಆಡ್ತಾರೆ ಅಂತ. ಸ್ಟಾರ್ಟಿಂಗಲ್ಲಿ ಅವರಿಗೆ ಇವಾಗ ಜಂಟಿಯಾಗಿ ಸೊ ಅಲ್ಲಿ ಯಾರು ನಮ್ಮ ಮಂಜುಳಾ ಭೂಷಣಿ ಅವ್ರು ಸಿಕ್ಕಿದ್ದಾರೆ. ಎರಡು ಕ್ಯಾರೆಕ್ಟರ್ಗಳು ಒಂದೇ ರೀತಿಯಲ್ಲಿ ಜಂಟಿಯಾಗಿ ಹೇಗೆ ಹೋಗ್ತಾರೆ ಅನ್ನುವಂಥದ್ದು. ಸೊ ನೋಡೋಣ ಬಿಗ್ ಬಾಸ್ ಮನೆ ಒಳಗೆ. ಆ್ಯಂಡ್ ನಿಮಗೇನು ಅನಿಸುತ್ತೆ ನಮ್ಮ ರಶಿಕಾ ಶೆಟ್ಟಿ ಅವರ ಒಂದು ನೋಡಿ ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿಯಲ್ಲಿ ಆಡಬಹುದು ಅಂತ ನಿಮಗೆ ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಒಂಬತ್ತು ಕಂಟೆಸ್ಟೆಂಟ್ ಆಗಿದೆ, ಇನ್ನೂ ಆಲ್ಮೋಸ್ಟ್ ಒಂದು ಒಂಬತ್ತರಿಂದ ಹತ್ತು ಕಂಟೆಸ್ಟೆಂಟ್ ಬಾಕಿ ಇದ್ದಾರೆ. ಆಲ್ಮೋಸ್ಟ್ ಅರ್ಧ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆ ಒಳಗೆ ಎಂಟರ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಾನು ಕೂಡ ಅಷ್ಟೇ ರೆಗ್ಯುಲರ್ ಆಗಿ ಕನ್ಸಿಸ್ಟೆಂಟ್ ಆಗಿ ಹಾಗೆ ವೀಡಿಯೋಸ್ಗಳು ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.